ಆ, ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಈ ಯಾದಗಿರಿ ನಗರದ ಕೇಂದ್ರ ಬಸ್ ನಿಲ್ದಾಣದ ದೃಶ್ಯಗಳು. ಗುರುಮಿಟ್ಕಲ್, ಯಾದಗಿರಿ, ಸುರಪುರ, ಲಿಂಗಸುಗೂರು, ಸಿಂಧನೂರ, ಬಳ್ಳಾರಿ, ಶಿರಾ, ಹಿರಿಯೂರು, ಬೆಂಗಳೂರು ಮಾರ್ಗ. ಆ, ಯಾದಗಿರಿ, ಸುರಪುರ, ಲಿಂಗಸುಗೂರ, ಸಿಂಧನೂರು, ಬಳ್ಳಾರಿ, ಆ, ಹಿರಿಯೂರು, ಚಳ್ಳಕೆರೆ, ಶಿರಾ, ತುಮಕೂರು ಮಾರ್ಗವಾಗಿ ಬೆಂಗಳೂರು ತಲುಪುತ್ತೆ. ಈ ಬಸ್ಸು ಗುರುಮಿಟ್ಕಲ್ ಬಿಡುವ ಸಮಯ ಮಧ್ಯಾಹ್ನ ಎರಡು ಗಂಟೆಗೆ, ಬೆಂಗಳೂರು ತಲುಪುವ ಸಮಯ ಮ್, ಬೆಳಗ್ಗೆ ಆರು ಗಂಟೆಗೆ. ಇದರ ದರ ಆ, ಬಂದು ಎಂಟುನೂರ ಐದು ರೂಪಾಯಿ. ಆ, ದರ ಹೆಚ್ಚು ಕಡಿಮೆ ಆಗು ಆಗ್- ಆಗುತ್ತಿರ್ತದೆ. ಆ, ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.